ಹಾಂ ಸರ್ ನಮಸ್ತೆ.
ನಮಸ್ತೆ ರೀ.
ಸರ್, ಅದು ಕೊಪ್ಪಳದ ಏತ ನೀರಾವರಿ ಎಲ್ಲಿವರೆಗೆ ಬಂತು ಸರ್ ಕಾಮಗಾರಿ, ಎಲ್ಲಿವರೆಗೆ ಬಂತು ಅದರದ್ದು?
ಸರ್, ಈಗ ಕೊಪ್ಪಳ ಏತ ನೀರಾವರಿ ಯೋಜನೆ ಅನುಷ್ಠಾನಗೊಂಡು ಸುಮಾರು 12 ವರ್ಷಗಳಿಗಿಂತ ಹೆಚ್ಚಾಯಿತು.
ಹಾಂ ಸರ್. ಹ್ಞೂ.
ಆ ಸಂದರ್ಭದಲ್ಲಿ ಬೃಹತ್ ಪ್ರಮಾಣದ ದೊಡ್ಡ ದೊಡ್ಡ ಪೈಪ್ಗಳನ್ನು ಕೂಡ ಹಾಕಿ ಕನೆಕ್ಟ್ ಮಾಡಿದ್ರು.
ಹ್ಞೂ ಸರ್, ಯಾರ ಅವಧಿಯಲ್ಲಿ ಆಗಿತ್ತು ಸರ್ ಇದು?
ಜಗದೀಶ್ ಶೆಟ್ಟರು ಶಂಕುಸ್ಥಾಪನೆ ಮಾಡಿದ್ರು.
ಹ್ಞೂ ಸರ್.
ಅದಾದ ನಂತರ ಮಧ್ಯದಲ್ಲಿ 2018ರ ನಂತರ ಅನುದಾನದ ಕೊರತೆಯಿಂದಾಗಿ ನೆನೆಗುದಿಗೆ ಬಿದ್ದಿತ್ತು.
ಹ್ಞೂ ಸರ್.
ಒಟ್ಟಾರೆಯಾಗಿ ಈಗ ಕಾಮಗಾರಿ ಸಂಪೂರ್ಣವಾಗಿ ಆಗಿದೆ.
ಹ್ಞೂ.
ಆದರೆ ಅದು ಏನು ಏತ ನೀರಾವರಿ ಯೋಜನೆ ಅಂತೇಳಿ ಸುಮಾರು ಕುಷ್ಟಗಿ, ಯಲಬುರ್ಗಾ, ಕನಕಗಿರಿ, ಕೊಪ್ಪಳ ತಾಲೂಕುಗಳಿಗೆ ನೀರಾವರಿ ಮಾಡುವ ಮೂಲ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಯೋಜನೆ ಅದು.
ಹ್ಞೂ ಸರ್. ಹ್ಞೂ ರೀ, ಅಂದರೆ ಯಾವ ಡ್ಯಾಮ್ನಿಂದ ಇದು?
ಇದು ಆಲ್ಮಟ್ಟಿ ಜಲಾಶಯದಿಂದ.
ಹ್ಞೂ ಸರ. ಓಕೆ.
ಈಗ ಅನುದಾನದ ಕೊರತೆ, ಪುನರ್ವಸತಿ ಏನ್ರಿ ಮತ್ತು ಭೂಸ್ವಾಧೀನ ಪ್ರಕ್ರಿಯೆ, ಅಲ್ಲಿ ರೈತರಿಗೆ ಪರಿಹಾರ ಕೊಡೋದು ಸರ್ಕಾರದಿಂದ ಈಗ ಸಾಧ್ಯ ಆಗದೆ ಇರೋದಕ್ಕೆ ಅದನ್ನ ಅಲ್ಲಿಗೆ ಆಮೇಲೆ ನ್ಯಾಯಾಲಯದಲ್ಲಿದೆ ಅಂತ ಹೇಳಿ ಹೇಳ್ತಾರೆ ಈಗ.
ಹ್ಞೂ. ಹ್ಞೂ ಸರ್. ಈಗ ಪ್ರೆಸೆಂಟು.
ಹಾ,
ಹಾಂ ಸರ್.
ಈಗ ಸುಮಾರು 2 ವರ್ಷಗಳಿಂದ ಸರ್ಕಾರ ಮತ್ತೇನು ಮಾಡ್ತು, ನೆರೆ ಹಾವಳಿ ಬಂದಂತ ಸಂದರ್ಭದಲ್ಲಿ ಲಕ್ಷಾಂತರ ಕ್ಯೂಸೆಕ್ಸ್ ನೀರನ್ನ ಆಲ್ಮಟ್ಟಿ ಜಲಾಶಯದಿಂದ ಹೊರಗಡೆ ಬಿಡ್ತಾರೆ.
ಹ್ಞೂ ರೀ. ಹ್ಞೂ ಸರ್.
ಆ ನೀರು ಬಿಟ್ಟ ಮೇಲೆ ರಾಯಚೂರು, ಸುರಪುರ ಈ ಭಾಗದ ಜನರಿಗೆ ಆ ಹಳ್ಳಿಗಳಿಗೆ ಮುಳುಗ್ತವ, ಜಮೀನುಗಳು ಮುಳುಗ್ತವ.
ಹ್ಞೂ. Okay sir.
ಸರ್ಕಾರ ಇದನ್ನ ಮನದಟ್ಟು ಮಾಡಿಕೊಂಡು ಈ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಹೆಚ್ಚುವರಿಯಾಗಿ ಹರಿದು ಹೋಗ್ತಕ್ಕಂಥ ನೀರನ್ನ ಬಳಸಿಕೊಂಡು ಸದಾ ಕಾಲ ಬರಗಾಲಕ್ಕೆ ತುತ್ತಾಗುವ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ, ಯಲಬುರ್ಗಾ, ಕನಕಗಿರಿ ಮತ್ತು ಕೊಪ್ಪಳಕ್ಕ
ಹ್ಞೂ. ಹಾಂ ಸರ್. ಹಾಂ, ಓಕೆ ಸರ್.
ಕೆರೆಗಳನ್ನು ತುಂಬಿಸಬೇಕು ಅಂತ ಹೇಳಿ ಸಣ್ಣ ನೀರಾವರಿ ಇಲಾಖೆ ಮತ್ತು ಈ ಕೃಷ್ಣಾ ಭಾಗ್ಯ ಜಲ ನಿಗಮದವರು ಅವರವರು ಇಷ್ಟಿಷ್ಟು ಅಂತ ಹೇಳಿ ಅವರವರ ಕೆರೆಗಳನ್ನ ಹಂಚ್ಕೊಂಡಿದ್ದಾರೆ ಅವರು.
ಹಾಂ ಸರ್. ಓಕೆ ಸರ್, ಅಂದರೆ ಆಲ್ಮಟ್ಟಿ ಜಲಾಶಯದ ಏನು ಹೆಚ್ಚುವರಿ ನೀರು ಹೋಗ್ತೈತಲ್ಲ, ಆ ನೀರು ಬಳಸೋಕ್ಕೆ ಇದು ಏತ ನೀರಾವರಿ ಇದು ಯೋಜನೆ ಮಾಡಿದ್ದಂತೆ ರೀ.
ಹಾ, ಕೆರೆ ತುಂಬಿಸೋ ಯೋಜನೆ.
ಹ್ಞೂ ಸರ. ಹ್ಞೂ ಹ್ಞೂ. ಓಕೆ.
ಈಗ ಕಾಮಗಾರಿಗಳು ಸಂಪೂರ್ಣವಾಗಿವೆ ಈಗಾಗಲೇ.
ಹ್ಞೂ ಸರ.
ಈಗ ಕೃಷ್ಣ ಭಾಗ್ಯ ಜಲ ನಿಗಮದವರು ಈಗಾಗಲೇ ಹೆಚ್ಚುವರಿಯಾಗಿ ಹರಿದು ಹೋಗ್ತಕ್ಕಂಥ ನೀರನ್ನ ಈಗಾಗಲೇ ಕೆರೆ ತುಂಬಿಸೋ ಯೋಜನೆ ಅಡಿಯಲ್ಲಿ ಕೆರೆಗಳಿಗೆ ಬಿಡಬೇಕಾಗಿತ್ತು.
ಹ್ಞೂ ಸರ.
ಆದ್ರೆ ಅಲ್ಲಿ ಒಂದು ಸಾರಿ ಅದೇನೋ ಪ್ರಾಯೋಗಿಕವಾಗಿ ಇದನ್ನು ಮಾಡುವಂತ ಸಂದರ್ಭದಲ್ಲಿ
ಹಾಂ. ಹ್ಞೂ ಸರ.
ಕುಷ್ಟಗಿ ತಾಲೂಕಿನ ಮುದುಟಿಗಿ ಭಾಗದಲ್ಲಿ ಪೈಪ್ಗಳು ಒಡೆದೋಗಿದ್ವು.
ಹ್ಞೂ ರೀ.
ಅಂದ್ರೆ ಗುತ್ತಿಗೆದಾರರು ಕಾಮಗಾರಿಗಳನ್ನ ಕಳಪೆಯಾಗಿ ಮಾಡಿದ್ರು ಅಂತ ಅರ್ಥ ಅದು.
ಅರ್ಥ ಸರ್, ಓಕೆ.
ಅವಾಗ ಅದು ನೀರು ಹರಿದು ಏನು ಭೂಮಿಯಾಗ ಹೋಗಿತ್ತು, ಅಲ್ಲಿ ಬೆಳೆ ನಷ್ಟ ಆಯಿತು.
ಹಾಂ.
ಯಾರೋ ಒಬ್ಬರು ಇಟ್ಟಂಗಿ ಬಟ್ಟಿ ಹಾಕಿಕೊಂಡಿದ್ರು, ಅವ್ರದ್ದು ನಷ್ಟ ಆಯ್ತು ಅಲ್ಲಿ.
ಹ್ಞೂ.
ಅವರು ಪರಿಹಾರಕ್ಕಾಗಿ ಸರ್ಕಾರದ ಮೊರೆ ಹೋದರು.
Okay sir.
ಈಗ ಅದನ್ನು ಸರ್ಕಾರ ಕೊಡಬೇಕು, ಗುತ್ತಿಗೆದಾರರು ಕೊಡಬೇಕು ಅನ್ನೋದೇ ಒಂದು ಗೊಂದಲ ಮಾಡ್ಕೊಂಡು ಇಲ್ಲಿಯವರೆಗೆ ಅವರಿಗೆ ಪರಿಹಾರ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ.
ಈಗ ಆ ರೈತರು ಏನು ಮಾಡ್ಯಾರ, ನಮಗೆ ಪರಿಹಾರ ಕೊಡೋವರೆಗೆ ನೀವು ನೀರು ಬಿಡುವಂಗಿಲ್ಲ ಅಂತ ಹೇಳಿ ಅವ್ರು ಹಠ ಮಾಡ್ಕೊಂಡು ಕುಂತಾರ ಅಂತ ಹೇಳ್ತಾರೆ ಅಧಿಕಾರಿಗಳು.
ಅಧಿಕಾರಿಗಳು ಹೇಳ್ತಾರಾ? ಹ್ಞೂ ಸರ್.
ಹಾ, ನಾವು ಅಧಿಕಾರಿಗಳಿಗೆ ಮೊನ್ನೆ ಹೇಳಿ ಬಂದೀವಿ, ಅದು ಏನು ಮಾಡ್ತೀರೋ ಗೊತ್ತಿಲ್ಲ.
ಹ್ಞೂ. ಹಾಂ.
ಇವೆಲ್ಲ ನೆಪಗಳು ಬೇಕಾಗಿಲ್ಲ.
Okay sir.
ಪರಿಹಾರ ಯಾರು ಕೊಡಬೇಕು, ಸರ್ಕಾರ ಕೊಡಬೇಕು, ಗುತ್ತಿಗೆದಾರರು ಕೊಡಬೇಕು, ಅದು ಯಾವ ನಿಯಮ ಇದೆಯಾ ಅದರ ಅಡಿಯಲ್ಲಿ ಅವ್ರಿಗೆ ಪರಿಹಾರ ಕೊಡಬೇಕು.
ಓಕೆ.
ಸೋಮವಾರದ ಒಳಗಾಗಿ ಕೆರೆಗಳನ್ನು ತುಂಬಿಸಕ್ಕೆ ನೀರು ಬಿಡಬೇಕು, ಪಂಪ್ ಚಾಲು ಮಾಡ್ಬೇಕಲ್ಲಿ ಮೋಟ್ರನ್ನ.
ಓಕೆ ಸರ್. ಹ್ಞೂ ಹ್ಞೂ.
ಇಲ್ಲದೆ ಹೋದರೆ ಮಂಗಳವಾರ ವಿಭಾಗೀಯ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಬೀಗ ಹಾಕ್ತೀವಿ ಅಂತೇಳಿ ಮುಲಾಜಿಲ್ಲದೆ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ಬಂದ್ವಿ ನಾವು.
Okay sir. ಅಂದರೆ ಈಗೇನು ರೈತರು ಅದು ಪೈಪು ಒಡೆದು ಏನು ಪರಿಹಾರ ಬರಲಿಲ್ಲ ಅಲ್ಲ ರೈತರಿಗೆ, ಅಂದರೆ ಅವರು ಪೂರ್ತಿ ಇನ್ನೂವರೆಗೆ ಪರಿಹಾರ ಬಂದಿಲ್ಲ ಸರ್ ಅವ್ರಿಗೆ.
ಹಾಂ, ಅಲ್ಲ, ಬಂದಿಲ್ಲ ಅಂತ ಹೇಳ್ತಿದ್ರು ನಿನ್ನೆ. ನಂತರ ಅಧಿಕಾರಿಗಳು ಇಲ್ಲ, ಈಗಾಗಲೇ ನಾವು ಶಂಕರ್ ಅಂತೇಳಿ ಆ ಗುತ್ತಿಗೆದಾರರು ಅವ್ರ ಜೊತೆ ಕಮಿಟ್ಮೆಂಟ್ ಮಾಡಿ ಈಗ ರೈತರಿಗೆ ಸೆಟ್ಲ್ ಮಾಡೀವಿ ನಾವು ಅನ್ನತಕ್ಕಂಥ ಮಾತನ್ನು ನಮ್ಗೆ ಹೇಳ್ಯಾರ ಅವರು. ಅದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ.
ಅಧಿಕಾರಿಗಳ ಅಂದರೆ ಸುಮಾರು ಎಷ್ಟು ಎಕರೆ ಇದಾಗೈತೆ ಸರ್ ನಷ್ಟ ಅವಾಗ? ಹಾಂ ಸರ್. ಹಾಂ ಹಾಂ.
ಒಂದು ದೊಡ್ಡ ಪ್ರಮಾಣದ ಅದು ನಿಮಗೆ ಒಂದು ವಿಡಿಯೋ ಹಾಕಿ ನಾನು ಹಾಕಿ ನೀವು ಮೋಸ್ಟ್ಲಿ ನೀವು ನೋಡಿರಬೇಕು ಅದನ್ನ.
ಓಕೆ ಸರ್. Okay sir.
ಅದರಲ್ಲಿ ಇದೆ ಅದು.
ಹ್ಞೂ ಸರ್.
ಅಂಥ ಪ್ರಮಾಣದ ಪೈಪ್ ಹೊಡೆದು ಅದು ಬಹಳಷ್ಟು ನೀರು ರೈತರ ಜಮೀನಲ್ಲಿ ಹೊಕ್ಕೊಂಡಿತ್ತು.
ಹ್ಞೂ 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 ಹ್ಞೂ. Okay sir. ಅಂದರೆ ಈಗೇನು ಏತ ನೀರಾವರಿಗೇನು ಭೂ ಸ್ವಾಧೀನ ಪ್ರಕ್ರಿಯೆ ಆಯ್ತಲ್ಲ ರೀ, ಅವಾಗ ರೈತರಿಗೆ ಪರಿಹಾರ ಬಂತಾ ಭೂ ಸ್ವಾಧೀನ ಆಗಿದ್ದು?
ಅಲ್ಲ, ಇನ್ನೂ ಸುಮಾರು ಜನರಿಗೆ ಪರಿಹಾರ ಬರಬೇಕು.
ಹಾಂ ಹಾಂ ಹಾಂ.
ಈಗ ಮೊನ್ನೆ ಒಂದಿಷ್ಟು ಜನ ರೈತರು ನನ್ನ ಹತ್ರ ಬಂದಿದ್ರು.
ಹ್ಞೂ ಸರ್.
ಈಗ ಬಾಗಲಕೋಟೆ ಭೂಸ್ವಾಧೀನ ಅಧಿಕಾರಿಗಳು ಏನದಾರ ಅಲ್ಲಿಗೆ ಹೋಗೋಣ ಅಂತ ಮೊನ್ನೆ ಮಾತಾಡ್ಕೊಂಡಿವಿ.
ಹ್ಞೂ ಸರ್. ಹಾಂ
ಕೆಲವು ಈ ಮಳೆ ಎಲ್ಲ ಹಚ್ಕೊಂಡವ, ಹಿಂಗಾಗಿ ರೈತರು ತಮ್ಮ ಬಿಜಿ ಆಗ್ಯಾರ.
ಹಾಂ.
ನಾವು ಹೋಗ್ತೀವಿ. ಇನ್ನೂ ಅಲ್ಲಿ ಏನು ಭೂಮಿಯನ್ನು ಕಳ್ಕೊಂಡ ರೈತರು ತಮ್ಮ ಪೈಪ್ ಹೋಗ್ಯಾವ, ಅಲ್ಲಿ ಪರಿಹಾರ ಕೊಡಬೇಕಾಗಿದೆ. ಇನ್ನೂ ಆ ಪರಿಹಾರವನ್ನ ರೈತರಿಗೆ ಕೊಟ್ಟಿಲ್ಲ.
ಓಕೆ ಸರ್. ಓಕೆ. ಹ್ಞೂ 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 ಹ್ಞೂ. ಅಂದರೆ ಈಗ ನಿಮ್ಮ ರೈತ ಸಂಘಟನೆ ಮುಖ್ಯ ಈಗ ಒತ್ತಾಯ, ಹಕ್ಕೊತ್ತಾಯ ಏನು?
ನಮ್ಮ ರೈತರಿಗೆ ಏನು ಪರಿಹಾರ ಕೊಡಬೇಕಾಗಿದೆ ಅದನ್ನ ಶೀಘ್ರವಾಗಿ ಪರಿಹಾರ ಕೊಡಬೇಕು.
Okay sir.
ಮುಲಾಜಿಲ್ಲದೆ ಯಾವುದೇ ರೀತಿಯ ನೆಪ ಹೇಳದಂತೆ, ಯಾವುದು ಕುಂಟು ನೆಪ ಹೇಳ್ತಕ್ಕಂಥ ಅವಕಾಶಗಳು ಇಲ್ಲ.
ಓಕೆ ಸರ್.
ಈಗ ಹರಿದು ಹೋಗ್ತಕ್ಕಂಥ ನೀರು ಅದು ಕೊಪ್ಪಳ ಜಿಲ್ಲೆಯ ಈ ಭಾಗದ ರೈತರಿಗೆ ಕೆರೆ ತುಂಬಿಸಬೇಕು, ಅಂತರ್ಜಲ ಮಟ್ಟ ಹೆಚ್ಚಾಗಬೇಕು ಅನ್ನುವಂಥ ಮೂಲ ಉದ್ದೇಶ ಇಟ್ಕೊಂಡು ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿದೆ ಈಗಾಗಲೇ.
ಓಕೆ ಸರ್. ಹ್ಞೂ. ಓಕೆ Okay sir. Okay.
ಈಗ ಯಾವುದೋ ಒಂದು ಸಣ್ಣ ನೆಪ ನೀವು ಇಟ್ಕೊಂಡು ರೈತರಿಗೆ ಅನ್ಯಾಯ ಮಾಡ್ತಾ ಇರೋದು ಸರಿಯಲ್ಲ.
ಹಾಂ ಹಾಂ. ಹೌದು.
ಈಗ ನೋಡ್ರಿ, ಇಡೀ ರಾಜ್ಯಾದ್ಯಂತ ಭೋರ್ಗೆರಿತಾ ಇದೆ ಮಳೆ.
ಹೌದು.
ಎಲ್ಲಿ ಬೇಕಲ್ಲಿ ಡ್ಯಾಮ್ಗಳು ತುಂಬೋಗ್ಬಿಟ್ಟವ, ಹಳ್ಳಿಗಳು ಮುಳುಗೋಗ್ಬಿಟ್ಟವ.
ಹ್ಞೂ ಹ್ಞೂ ಹ್ಞೂ. ಹೌದು.
ಆದರೆ ಇವತ್ತಿನವರೆಗೆ ನಮ್ಮ ಜಿಲ್ಲೆಯಲ್ಲಿ ಈ ಮಳೆಯಿಂದ ಕೆರೆಗಳು ತುಂಬಿಲ್ಲ.
ಓಕೆ. ಹೌದು.
ಅಂದ್ರೆ ಮಳೆ ಬರೀ ಮಳೆ ಹತ್ಕೊಂಡಿತ್ತು ನಮಗೆ, ಆದರೆ ಹರಿದು ಹೋಗಿ ಕೆರೆಗಳು ತುಂಬತಕ್ಕಂಥದ್ದು ಆಗಿಲ್ಲ.
ಹ್ಞೂ.
ಅಂದ್ರೆ ನಮ್ಮ ಭೂಮಿ ನಮ್ಮ ಭಾಗದಲ್ಲಿ ಆ ರೀತಿಯ ಮಳೆ ಆಗಿಲ್ಲ.
ಓಕೆ ಸರ್. ಈಗ ಸರ್ ರೈತರಿಗೆ ಬೆಳೆ ಇದು ಪೈಪ್ ಹೊಡೆದ ಮೇಲೆ ಆಮೇಲೆ ರೈತ್ರಿಗೆ ಪರಿಹಾರ ಬರಲಾರ್ದು ಒಂದು, ಆಮೇಲೆ ಈಗೇನು ಕೆರೆಗಳಿಗೆ ನೀರು ತುಂಬಿಸೋ ವಿಳಂಬ ಆಗ್ತಾ ಇದೆಯಲ್ಲ, ಇದರಲ್ಲಿ ರಾಜಕಾರಣಿಗಳದ್ದು ಎಷ್ಟ್ರ ಮಟ್ಟಿಗೆ ಪಾತ್ರ ಐತೆ ಅಂತೀರಿ ನೀವು?
ಅಲ್ಲ, ಇದು ಇಚ್ಛಾಶಕ್ತಿಯ ಕೊರತೆ ಇದೆ.
ಹಾಂ
ಈಗ ರಾಜಕಾರಣಿಗಳು ಬಹಳ ಜವಾಬ್ದಾರಿಯಿಂದ ವರ್ತಿಸಬೇಕು, ರೈತರಿಗೆ ಅನುಕೂಲ ಆಗ್ಬೇಕು ಅನ್ನೋದಾದ್ರೆ ಇದು ಯಾರು ನಾವು ಹೇಳೋದು ಬೇಕಾಗಿದ್ದಿಲ್ಲ.
ಹಾಂ.
ಈಗಾಗಲೇ 15 ದಿವಸದಿಂದಲೇ ಮೋಟರ್ ಚಾಲು ಆಗಬೇಕಾಗಿತ್ತು, ಕೆರೆಗಳಿಗೆ ನೀರು ಬರಬೇಕಾಗಿತ್ತು.
ಓಕೆ.
ಹೀಗಾಗಿ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರಾಜಕಾರಣಿಗಳದ್ದು ಬೇಜವಾಬ್ದಾರಿ ಎಷ್ಟಿದೆ ಈ ಜಿಲ್ಲೆದು ಅನ್ನೋದು ಇದರಿಂದಲೇ ಗೊತ್ತಾಗುತ್ತೆ.
ಹ್ಞೂ. Okay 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 sir.
ಈಗಾಗಲೇ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿದೆ, ಪೈಪ್ಲೈನ್ ಮಾಡ್ಯಾರ, ಜಾಕ್ವೆಲ್ಗಳು ಮಾಡ್ಯಾರ, ಎಲ್ಲಿ ಬೇಕಲ್ಲಿ ನೀರು ನಿಂದ್ರಂಥ ವ್ಯವಸ್ಥೆಗಳು ಏನೇನಾದವು ಎಲ್ಲವೂ ಕೂಡ ಕಾನೂನಾತ್ಮಕವಾಗಿ ಟೆಂಡರ್ ಪ್ರಕ್ರಿಯೆ ಮೂಲಕ ಕಾಮಗಾರಿಗಳು ಸಂಪೂರ್ಣ ಆಗ್ಯಾವ.
ಹ್ಞೂ. ಹಾಂ ಹಾಂ ಹಾಂ.
ಆದ್ರೆ ನೀರು ಮೋಟ್ರ್ ಚಾಲು ಮಾಡೋಕೆ ರೈತರು ಯಾರು ಅಡ್ಡಿ ಮಾಡ್ತಾರೆ ಅಂತ ಹೇಳಿ ಒಂದು ನೆಪ ಮಾಡ್ಕೊಂಡು ಈಗಾಗಲೇ 15 ದಿವಸದಿಂದಲೇ ನೀರು ಬಿಡಬೇಕಾಗಿತ್ತು.
ಓಕೆ. ಹಾಂ ಹಾಂ.
ಬಟ್ ನೀರು ಬಿಟ್ಟಿಲ್ಲ ಅಂತಂದ್ರೆ ನಮ್ಮ ರಾಜಕಾರಣಿಗಳ ಬೇಜವಾಬ್ದಾರಿ ಎದ್ದು ಕಾಣುತ್ತಾ, ಅಧಿಕಾರಿಗಳ ಬೇಜವಾಬ್ದಾರಿ ಎದ್ದು ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ರೈತ ಸಂಘನೇ, ರೈತರು ರೈತ ಸಂಘ ಬೀದಿಗೆ ಇಳಿದು ನೀರು ಬಿಡಿಸೋಂಥ ಪರಿಸ್ಥಿತಿ ಬಂದೈತೆ ಅನ್ನೋದಾದ್ರೆ ಇದರಲ್ಲಿ ಅವ್ರದ್ದು ಎಷ್ಟು ಬೇಜವಾಬ್ದಾರಿ ಇದೆ ಅನ್ನೋದು ಸ್ಪಷ್ಟ ಆಗುತ್ತೆ.
ಓಕೆ ಸರ್. ಹೌದು. ಹೌದು ಹೌದು ಸರ್, ಹೌದು.
ರೈತ ಸಂಘ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ವಿತಿನ್ 3-4 ಡೇಸಲ್ಲಿ ಕೆರೆಗಳಿಗೆ ನೀರು ಬಿಡಲೇಬೇಕು.
ಹ್ಞೂ.
ಶತಾಯುಗತೆ ನಾವು ಬಿಡೋದೇ ಇಲ್ಲ.
Okay sir. Okay sir, ನಿಮ್ಮೆಲ್ಲ ಮಾಹಿತಿಗೆ ತುಂಬ ಧನ್ಯವಾದಗಳು sir.
Okay, thank you. Okay, thank you, thank you.
Okay okay, ನಮಸ್ತೆ ಸರ್.
ನಮಸ್ತೆ.
ಈಗಾಗಲೇ ಕೊಪ್ಪಳ ಏತ ನೀರಾವರಿ ಯೋಜನೆ ಜಾರಿಗೆ ಬಂದು ದಶಕಗಳೇ ಕಳೆದು ಹೋದರೂ ಕೂಡ ಇಲ್ಲಿಯವರೆಗೆ ರೈತರ ಭೂಮಿಗೆ ನೀರಾಗಿಲ್ಲ. ಇದೇ ಯೋಜನೆ ಅಡಿಯಲ್ಲಿ ಈಗ ಸಣ್ಣ ನೀರಾವರಿ ಇಲಾಖೆ ಮತ್ತು ಕೃಷ್ಣಾ ಜಲಭಾಗ್ಯ ನಿಗಮದವರು ಕೊಪ್ಪಳ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದನ್ನು ಜಾರಿಗೆ ಬಂದಿದೆ. ಈಗಾಗಲೇ ಕಾಮಗಾರಿಗಳು ಮುಕ್ತಾಯ ಕೂಡ ಆಗಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಭಾರೀ ಮಳೆ ಆಗ್ತಾ ಇದೆ. ಆಲ್ಮಟ್ಟಿ ಜಲಾಶಯ ತುಂಬಿ ತುಳುಕ್ತಾ ಇದೆ. ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಈಗಾಗಲೇ ನದಿಗಳಿಗೆ ಬಿಡ್ತಾ ಇದ್ದಾರೆ. ಹೀಗಾಗಿ ಈಗ ಬೇರೆ ಕುಂಟು ನೆಪಗಳನ್ನು ಹೇಳದೇನೆ ರೈತರು ಪರಿಹಾರ ಕೇಳ್ತಾ ಇದ್ದಾರೆ, ಅಡ್ಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಮೇಲೆ ಬೇರೆ ಬೇರೆ ನೆಪಗಳನ್ನು ಹೇಳಿ ಈಗ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನ ನಿಲ್ಲಿಸಿರೋದು ಸರಿಯಲ್ಲ. ಶೀಘ್ರವೇ ಅಧಿಕಾರಿಗಳು ಗಂಭೀರವಾಗಿ ಅದನ್ನು ಪರಿಗಣಿಸಬೇಕು. ಕೊಪ್ಪಳ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಕೆರೆಗಳಿಗೆ ಶೀಘ್ರವೇ ನೀರು ಬಿಡಬೇಕು. ಇಲ್ದಿದ್ರೆ ಸೋಮವಾರದೊಳಗಾಗಿ ನೀವೇನಾದರೂ ಮಾಡದೆ ಹೋದರೆ ನಾವು ಮಂಗಳವಾರ ದಿನ ಕಚೇರಿಗೆ ಬೀಗ ಹಾಕಿ ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾವು ರೈತ ಸಂಘ ಎಚ್ಚರಿಕೆ ನೀಡ್ತಾ ಇದೆ.